ಹೊಸ ವರ್ಷದ ಹೊತ್ತಲ್ಲಿ ಕೌಂಟರ್ ನೀಡೋದಕ್ಕೆ ಪದ್ಮ ವ್ಯೂಹ ರಚನೆಯಾಗಿದೆ. ಗ್ಯಾರಂಟಿ ಸರ್ಕಾರಕ್ಕೆ ಟಕ್ಕರ್ ನೀಡೋದಕ್ಕೆ ಕೇಸರಿ ಪಡೆ ಸಜ್ಜಾಗಿದೆಯಂತೆ. ಸರ್ಕಾರಕ್ಕೆ ಶಾಕ್ ನೀಡೋದಕ್ಕೆ BJP ಮಾಸ್ಟರ್ ಪ್ಲಾನ್ ಏನು? ಹೊಸ ವರ್ಷ ಬಂತು, BJP ಯಲ್ಲಿ ಹೊಸ ಹರ್ಷ ಕಾಣಿಸ್ತಾ ಇದೆ, ಎಲ್ಲರೂ ಕೂಡ ಒಟ್ಟಾಗಿದ್ದಾರೆ, ಇರೋ ಅಸಮಾಧಾನ ಎಲ್ಲ ಹೋಗ್ಬಿಟ್ಟಿದೆ. ಇನ್ನೇನಿದ್ರು ಟಾರ್ಗೆಟ್ ಮಾಡ್ಬೇಕಿರೋದು ರಾಜ್ಯ ಸರ್ಕಾರವನ್ನ. ಇದೇ ಕಾರಣಕ್ಕಾಗಿ ಮಾಸ್ಟರ್ ಪ್ಲಾನ್ ಕೂಡ ಮಾಡ್ಕೊಂಡಿದೆಯಂತೆ. ಹಾಗಾದ್ರೆ ಏನದು? ಅದು ಕೂಡ ಲೋಕಸಭಾ ಚುನಾವಣೆ ಇನ್ನು ನಾಲ್ಕು ತಿಂಗಳು ಮಾತ್ರ ಬಾಕಿ ಉಳ್ಕೊಂಡಿರುವಂತದ್ದು. ಇದರ ನಡುವೆ ಈಗ ಪ್ಲಾನ್ ಅನ್ನ ಹಾಕೊಂಡಿದೆ. ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದೆಯಂತೆ. ಅದು ಕೂಡ ಅಂಕಿ ಅಂಶಗಳನ್ನ ಇಟ್ಕೊಂಡು ಕೌಂಟರ್ ಅನ್ನ ಕೊಡಬೇಕು. ಫೆಬ್ರವರಿ ಒಳಗೆ ಆಗಿರುವಂತಹ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದೆಯಂತೆ ಕೇಸರಿ ಪಡೆ. ಹಾಗಾದ್ರೆ ಇದರ ಡ್ರೈವಿಂಗ್ ಫೋರ್ಸ್ ಯಾರು? BJP ಅಂದ್ರೆ ಇಡೀ ಪಕ್ಷ ಈ ರೀತಿ ಮಾಡ್ತಾ ಇದೆಯೋ ಅಥವಾ ಈ ಪದ್ಮ ವ್ಯೂಹವನ್ನ ರಚನೆ ಮಾಡಿದಂತ ಆ ಪದ್ಮ ಕಮಲಕಲಿ ಯಾರು? Congress ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತ ಹೇಳಿ ಅಂಕಿ ಅಂಶಗಳನ್ನ ಇಟ್ಕೊಂಡು ಕೌಂಟರ್ ಅನ್ನ ಕೊಡಬೇಕು ಅಂತ ಹೇಳಿ ಫೆಬ್ರವರಿ ಒಳಗಡೆ ಆಗಿರುವಂತಹ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರಂತೆ. ಹಾಗಾದ್ರೆ ಗ್ಯಾರಂಟಿ ಸರ್ಕಾರಕ್ಕೆ ಟಕ್ಕರ್ ಕೊಡೋಕೆ ಮುಂದಾಗಿರುವಂತಹ BJP ಯ ನಾಯಕ ಯಾರು? ಈ ಮಾಸ್ಟರ್ ಪ್ಲಾನ್ ಹಿಂದೆ ಇರುವಂತಹ ಮಾಸ್ಟರ್ ಮೈಂಡ್ ಯಾರು? ಹೊಸ ವರ್ಷದ ಹೊತ್ತಲ್ಲಿ ಕೌಂಟರ್ ಅನ್ನ ಕೊಡಬೇಕು ಅಂತ ಪದ್ಮ ವ್ಯೂಹವನ್ನ ರಚನೆ ಮಾಡಿದ್ದಾರಂತೆ. ಎಸ್ ನನ್ನ then R Ashok ಅವರು ಈ ಸೂಚನೆಯನ್ನ ಕೊಟ್ಟಿರುವಂತದ್ದು. ಫೆಬ್ರವರಿ ಒಳಗೆ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಬೇಕು ಅಂತ ಶಾಸಕರಿಗೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ ಆರ್ ಅಶೋಕ್ ಅವರು. ಶತಾಯ ಗತಾಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತ ಆರ್ ಅಶೋಕ್ ಅವರು ಈಗ ಸೂಚನೆಯನ್ನ ಕೊಟ್ಟಿರುವಂತದ್ದು. ಮಾಹಿತಿಯನ್ನ ಸಂಗ್ರಹ ಮಾಡಿಕೊಡಿ ಅಂತ ಹೇಳಿ ಶಾಸಕರಿಗೆ ಒಂದಿಷ್ಟು ಜವಾಬ್ದಾರಿಯನ್ನ ಕೊಟ್ಟಿದ್ದಾರಂತೆ ಆರ್ ಅಶೋಕ್ ಅವರು. ಈ ಬಾರಿ ಅಸೆಂಬ್ಲಿ ಚುನಾವಣೆ ನಂತರ ಒಂದಿಷ್ಟು ಗೊಂದಲ ಇತ್ತು BJP ಯಲ್ಲಿ, ಆದ್ರೆ ಈಗ ಗೊಂದಲವೆಲ್ಲ ಕೂಡ ನಿವಾರಣೆ ಆಗಿರುವಂತದ್ದು. ಈಗ ಡ್ರೈವಿಂಗ್ ಫೋರ್ಸ್ ಕೂಡ ಸಿಕ್ಕಿರುವಂತದ್ದು BJP ಗೆ. ಆ ಡ್ರೈವಿಂಗ್ ಫೋರ್ಸ್ ನ ಮುಖೇನ ಈಗ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತ ಹೇಳಿ ಆರ್ ಅಶೋಕ್ ಅವರು ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ಅದು ಯಾವ ರೀತಿ ಅಂದ್ರೆ ಫೆಬ್ರವರಿ ಒಳಗಡೆ, ಅಂದ್ರೆ ಮುಂದಿನ ತಿಂಗಳಿನ ಒಳಗಾಗಿ, ಮುಂದಿನ ತಿಂಗಳು ಅಂದ್ರೆ ರಾಜ್ಯ ಸರ್ಕಾರ ಅಂದ್ರೆ Congress ಅಧಿಕಾರಕ್ಕೆ ಬಂದೆವು ಹತ್ತತ್ರ ಒಂದು ವರ್ಷ ಆಗುತ್ತೆ, ಅಂದ್ರೆ ಹನ್ನೊಂದು ತಿಂಗಳಾಗುತ್ತೆ. ಈ ಹನ್ನೊಂದು ತಿಂಗಳಲ್ಲಿ ಯಾವೆಲ್ಲ ಅಭಿವೃದ್ಧಿ ಕಾರ್ಯಗಳು ನಡೆದಿವೆ, ಇಲಾಖಾವಾರು ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಆರ್ ಅಶೋಕ್ ಅವರು ಈಗ ಒಂದು ಸೂಚನೆಯನ್ನ ಕೊಟ್ಟಿದ್ದಾರಂತೆ ಶಾಸಕರಿಗೆ. ಯಾವ ಕಾರಣಕ್ಕೆ ಅಂದ್ರೆ ಮುಂದೆ ಅಧಿವೇಶನ ಬರುತ್ತೆ, ಬಜೆಟ್ ಅಧಿವೇಶನ ಬರುತ್ತೆ.
ಫೆಬ್ರವರಿ ಹದಿಮೂರನೇ ತಾರೀಕು ಬಜೆಟ್ ಅಧಿವೇಶನವನ್ನ ಕರೀತದೆ ರಾಜ್ಯ ಸರ್ಕಾರ, ಕರೆಯುತ್ತೆ ಅಂತ ಗೊತ್ತಾಗಿರುವಂತದ್ದು. ಫೆಬ್ರವರಿ ಹದಿಮೂರನೇ ತಾರೀಕು ಜಂಟಿ ಅಧಿವೇಶನವನ್ನ ಕರೆದ್ರೆ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆಯನ್ನ ನಡೆಸ್ತಾರೆ ಫೆಬ್ರವರಿ ಹದಿನಾರರವರೆಗೆ. ಅದಾದ ನಂತರ ಫೆಬ್ರವರಿ ಹದಿನೇಳಕ್ಕೆ ಬಜೆಟ್ ಅನ್ನ ಮಂಡಿಸ್ತಾರೆ. ಈ ಅಧಿವೇಶನದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು. ಯಾಕಂದ್ರೆ ಮೊದಲ ಹಂತದ ಅಧಿವೇಶನ ಐತಲ್ವಾ, ಚಳಿಗಾಲದ ಅಧಿವೇಶನ ಐತಲ್ವಾ, ಅಲ್ಲಿ BJP ಯ ಪ್ಲಾನ್ಗಳೆಲ್ಲ ಕೂಡ ಉಲ್ಟಾ ಪಲ್ಟಾ ಆಗಿತ್ತು. ಆರ್ ಅಶೋಕ್ ಅವರು ಸಾಕಷ್ಟು ಪ್ರಿಪೇರ್ ಆಗಿದ್ರು, ಬರ ಅಧ್ಯಯನವನ್ನು ಕೂಡ ನಡೆಸಿದ್ರು. ಆದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡಲಿಲ್ಲ. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ಲಿಕ್ಕೆ ಆಗ್ಲಿಲ್ಲ ಅವ್ರ ಕೈಯಲ್ಲಿ. ಸಾಕಷ್ಟು ಗೊಂದಲ ಇತ್ತು, ಒಂದಿಷ್ಟು ಸಮನ್ವಯತೆ ಕೊರತೆ ಇತ್ತು, ಶಾಸಕರ ಹಿಡಿತದಲ್ಲಿ ಇಟ್ಕೋಬೇಕಿತ್ತು, ಅದು ಕೂಡ ಆಗ್ಲಿಲ್ಲ. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ಬೇಕಿತ್ತು, ಅದು ಕೂಡ ಆಗ್ಲಿಲ್ಲ. ಆದ್ರೆ ಮತ್ತೊಂದು ಚಾನ್ಸ್ ಇರುವಂತದ್ದು, ಬಜೆಟ್ ಅಧಿವೇಶನವನ್ನ ಟಾರ್ಗೆಟ್ ಮಾಡಿದ್ದಾರೆ ಆರ್ ಅಶೋಕ್ ಅವರು. ಶತಾಯ ಗತಾಯ ವಿಪಕ್ಷ ನಾಯಕರಾಗಿ ಒಂದಿಷ್ಟು ಇಕ್ಕಟ್ಟಿಗೆ ಸಿಲುಕಿಸಲೇಬೇಕು. ಆದ್ರೆ ಈ ಬಾರಿ ಹಿಟ್ ಅಂಡ್ ರನ್ ಕೇಸ್ ಮಾಡೋದು ಬೇಡವೇ ಬೇಡ, ಗಾಳಿಯಲ್ಲಿ ಗುಂಡನ್ನ ಹೊಡೆಯೋದು ಬೇಡವೇ ಬೇಡ, ಡೈರೆಕ್ಟ್ ಆಗಿ ಅಂಕಿಅಂಶಗಳನ್ನ ಇಟ್ಕೊಂಡು ಮಾತಾಡೋಣ. ಅದು ಯಾವ ರೀತಿ ಅಂದ್ರೆ, ಪ್ರತಿಯೊಂದು ಇಲಾಖೆಯಲ್ಲಿ ಆಗಿರುವಂತ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಶಾಸಕರಿಗೆ ಆರ್ ಅಶೋಕ್ ಅವರು ಸೂಚನೆಯನ್ನ ಕೊಟ್ಟಿದ್ದಾರಂತೆ.